ಇನ್ನು ಗ್ರೇಟರ್ ಬೆಂಗಳೂರು ವಿಧೇಯಕ ವಾಪಸ್ ಕಳುಹಿಸಿದ್ದಾರೆ ಗವರ್ನರ್ ಅವರು. ಯಾಕೆ ಕಳುಹಿಸಿದ್ದಾರೆ, ಅದರ ಬಗ್ಗೆ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ಹೇಳಿದ್ದಾರೆ. BBMPಯನ್ನು 7 ಹೆಚ್ಚುವರಿ ಭಾಗ ಮಾಡುವ ಬಗ್ಗೆ ವಿವರಣೆಯನ್ನು ರಾಜ್ಯಪಾಲರು ಕೇಳಿದ್ದಾರೆ. ದೆಹಲಿಯಲ್ಲಿ ಈ ಪ್ರಯೋಗ ವಿಫಲವಾಗಿದೆ, ನಿಮಗೆ ಯಾಕೆ ಬೇಕು ಅನ್ನುವಂತಹ ಪ್ರಶ್ನೆಯನ್ನು ರಾಜ್ಯಪಾಲರು ಮಾಡಿ ಆ ಒಂದು ವಿಧೇಯಕಕ್ಕೆ ಈಗ ಬ್ರೇಕ್ ಹಾಕಿದ್ದಾರೆ, ಅಂದರೆ ಕಳುಹಿಸಿದ್ದಾರೆ. ಏನು ಈಗೇನಂತಂದರೆ ಯಾವುದೇ ಒಂದು ವಿಧೇಯಕ ಮಂಡನೆ ಆಗಬೇಕು ಅಥವಾ ಅಂಗೀಕಾರ ಆಗಬೇಕಂತಂದರೆ ರಾಜ್ಯಪಾಲರ ಅನುಮತಿ ಬೇಕೇ ಬೇಕು. ರಾಜ್ಯಪಾಲರು ಅನುಮತಿಯನ್ನು ಕೇಳಿದ ನಂತರ, ಅವರು ಪಡೆದ ನಂತರವೇ ಅದನ್ನು ಏನು ಮಾಡಬೇಕಂತಂದರೆ ತಗೊಳ್ಬೇಕಾಗತ್ತೆ. ಸೊ ಅದರ ಬಗ್ಗೆ ವಿಜಯ ಕರ್ನಾಟಕದಲ್ಲಿ ಒಂದು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೋಡ್ತಾ ಹೋಗೋದಾದರೆ, ವಿಪಕ್ಷಗಳ ತೀವ್ರ ವಿರೋಧದ ನಡುವೆಯೂ ಸಹಕಾರ ಪಟ್ಟು ಅಂದರೆ ಸರ್ಕಾರ ಪಟ್ಟು ಹಿಡಿದು ಉಭಯ ಸದನಗಳಲ್ಲಿ ಅನುಮೋದನೆ ಪಡೆದುಕೊಂಡಿದ್ದ ವಿವಾದಿತ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ 2025 ರಾಜ್ಯಪಾಲರು ಸರ್ಕಾರಕ್ಕೆ ಮರಳಿ ಕಳಿಸಿದ್ದಾರೆ. ಇದರೊಂದಿಗೆ ಬೃಹತ್ ಬೆಂಗಳೂರು ನಗರ ಪಾಲಿಕೆಯನ್ನ ಅಂದರೆ BBMPಯನ್ನು 7 ವಿಭಾಗಗಳಾಗಿ ವಿಭಜಿಸುವ ಸರ್ಕಾರದ ಪ್ರಯತ್ನಕ್ಕೆ ರಾಜ್ಯಪಾಲರು ತಾತ್ಕಾಲಿಕವಾಗಿ ಏನಂತಂದರೆ ಬ್ರೇಕ್ ಹಾಕಿದ್ದಾರೆ. ಸಂವಿಧಾನ 74ನೇ ತಿದ್ದುಪಡಿಯ ಉಲ್ಲಂಘನೆ, ಸ್ಥಳೀಯ ಆಡಳಿತದಲ್ಲಿ ನಾಗರಿಕರ ಪಾಲ್ಗೊಳ್ಳುವಿಕೆ, ಕೆಲವೊಂದಿಷ್ಟು ಪ್ರಾಬ್ಲಮ್ಗಳನ್ನು ಇಲ್ಲಿ ಹೇಳಿದ್ದಾರೆ. ವಿಧೇಯಕ ಸ್ಥಿತಿಗತಿ ಹೇಗಿದೆ? 119 ರೂಪಿಸಲಾದ ಒಟ್ಟು ವಿಧೇಯಕ ಅಂದರೆ ಕೆಲವೊಂದಿಷ್ಟು ಯಾಕೆ ಬೇಕು ದೆಹಲಿಯಲ್ಲಿ ಇದೆಲ್ಲ ಒಡೆಯುವಂತಹ BBMP ಒಡೆಯುವಂತಹ ಕೆಲಸವನ್ನು ಮಾಡಿದ್ದು ಅಲ್ಲಿ ವಿಫಲವಾಗಿದೆ, ಯಾಕೆ ಬೇಕು ಅಂತ ಹೇಳಿದ್ದಾರೆ.